ಹಳೆ ವಿದ್ಯಾರ್ಥಿಗಳ ಒಕ್ಕೂಟ ಪದಗ್ರಹಣ. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹಳೆ ವಿದ್ಯಾರ್ಥಿಗಳ ಒಕ್ಕೂಟದ ವತಿಯಿಂದ ಹಳೆ ವಿದ್ಯಾರ್ಥಿಗಳ ಒಕ್ಕೂಟದ ಪದಗ್ರಹಣ ಕಾರ್ಯಕ್ರಮವನ್ನು ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಹಳೆ ವಿದ್ಯಾರ್ಥಿಗಳ ಒಕ್ಕೂಟದ ವತಿಯಿಂದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳಿಗೆ ಸಿಹಿ ವಿತರಿಸಲಾಯಿತು. ಹಳೆ ವಿದ್ಯಾರ್ಥಿಗಳ ಒಕ್ಕೂಟದ ಅಧ್ಯಕ್ಷರಾದ ಭರತ್ ಕೆ ಅವರು ಮಾತನಾಡಿ, ನಾವು ಓದಿರುವ ಶಾಲೆಯಾದ ಜೂನಿಯರ್ ಕಾಲೇಜಿಗೆ ಮೂಲಭೂತ ಸೌಕರ್ಯ ಒದಗಿಸುವ ನಿಟ್ಟಿನಲ್ಲಿ ಈ ಒಕ್ಕೂಟವನ್ನು ಸ್ಥಾಪನೆ ಮಾಡಿದ್ದೇವೆ ಎಂದು ಹೇಳಿದ್ದಾರೆ.
ಏನು ನೂತನವಾಗಿ ನಾವು ಹಳೆ ವಿದ್ಯಾರ್ಥಿಗಳ ಒಕ್ಕೂಟ ಅಂತೇಳಿ ನಾವು ಓದಿದಂಥ ಶಾಲೆಯಲ್ಲಿ ಈ ಒಕ್ಕೂಟವನ್ನು ಪ್ರಾರಂಭ ಮಾಡಲಿಕ್ಕೆ ನಾವು ಪುಣ್ಯವಂತರಾಗಿದ್ದೀವಿ. ಇವತ್ತು ನನ್ನೊಟ್ಟಿಗೆ ನನ್ನ ಜೊತೆ ಈ ಶಾಲೆಯಲ್ಲಿ ಓದಿದಂತಹ ನನ್ನ ಸಹಪಾಠಿಗಳಾದಂತಹ ವೆಂಕಟೇಶ್, ಇಲಿಯಾಸ್, ಬಾಲಕೃಷ್ಣ, ಭರತ್, ಕುಮಾರ್ ಹಾಗೂ ಬಸವರಾಜ್, ಇಲಿಯಾಸ್ ಇಷ್ಟು ಜನ ಸೇರಿಕೊಂಡು ನಾವು ಇವತ್ತು ಹಳೆ ವಿದ್ಯಾರ್ಥಿಗಳ ಒಕ್ಕೂಟ ಅಂತ ಮಾಡಿದ್ವಿ. ಯಾಕೆ ಈ ಒಕ್ಕೂಟ ಮಾಡೋದು? ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ನಾವು ಬಿಸಿ ಊಟ ಕೊಡ್ತೀವಿ, ಹಣ್ಣು ಹಂಪಲು ಕೊಡ್ತೀವಿ, ಯೂನಿಫಾರ್ಮ್ ಕೊಡ್ತೀವಿ, ಶೂಸ್ ಕೊಡ್ತೀವಿ, ಪುಸ್ತಕ ಕೊಡ್ತೀವಿ. ಇಲ್ಲಿ ಶಿಕ್ಷಕರು ಶಿಕ್ಷಕಿಯರಿದ್ದಾರೆ. ಆದರೆ ಇನ್ನೂ ಮೂಲಭೂತ ಸೌಕರ್ಯಗಳಿಂದ ನಮ್ಮ ಸರ್ಕಾರಿ ಶಾಲೆ ಕಾಲೇಜುಗಳು ವಂಚಿತಗೊಂಡಿದ್ದಾವೆ. ಈ ಮೂಲಭೂತ ಸೌಕರ್ಯಗಳು ಏನು? ಉದಾಹರಣೆಗೆ ಇಲ್ಲಿ ಶೌಚಾಲಯಗಳಿಲ್ಲ. ಇವತ್ತು ಈ ಶಾಲೆಯಲ್ಲಿ ಸುಮಾರು 560 ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಇಲ್ಲಿ 8ನೇ ತರಗತಿ, 9ನೇ ತರಗತಿ, 10ನೇ ತರಗತಿ. ಕಾಲೇಜಿನಲ್ಲಿ ಸುಮಾರು 1600 ಮಕ್ಕಳಿದ್ದಾರೆ. ಆದರೆ ಒಟ್ಟು ಟೋಟಲ್ 1900 ಮಕ್ಕಳಿಗೆ ಈ ಶಾಲೆ ಕಾಲೇಜಿನಲ್ಲಿ ಇರುವಂಥ ಶೌಚಾಲಯ ಇದು ಯಾವುದೇ ಒಂದು ಇದಕ್ಕೂ ಸಾಲ್ತಲ್ಲ. ಹೆಚ್ಚು ಕಡಿಮೆ ಒಂದು 25ರಿಂದ 30 ಜನಕ್ಕೆ, 50 ಜನಕ್ಕೆ ಸಾಕಾಗ್ಬೋದು ಅಷ್ಟು ಶೌಚಾಲಯ. ಆದರೆ ಇಲ್ಲೆಲ್ಲ ಹೆಣ್ಣು ಮಕ್ಕಳು, ಹೆಚ್ಚು ಕಡಿಮೆ ಸುಮಾರು ಹೆಣ್ಣು ಮಕ್ಕಳು 1000 ಹತ್ತತ್ರ ಹೆಣ್ಣು ಮಕ್ಕಳಿದ್ದಾರೆ. 700ರಿಂದ 800 ಗಂಡು ಮಕ್ಕಳಿದ್ದಾರೆ. ಆದರೆ ಶೌಚಾಲಯಗಳಿಲ್ಲ, ಪ್ರತ್ಯೇಕ ಶೌಚಾಲಯಗಳಿಲ್ಲ. 2 ದಿನಕ್ಕೋ 3 ದಿನಕ್ಕೋ ಒಂದ್ಸರಿ ನೀರು ಬರುತ್ತೆ. ಅದು ಸುಣ್ಣ ಬಣ್ಣಗಳಿಲ್ಲ. ಇವತ್ತು ಮಳೆಗಾಲದಲ್ಲಿ ಸೋರ್ತಾ ಇದ್ದಾವೆ. ಇಲ್ಲಿ ಮಾಡಬೇಕಾದಂಥ ಕೆಲಸಗಳು ತುಂಬ ಇದ್ದಾವೆ. ಇನ್ನು ಹೋಗ್ತಾ ಹೋಗ್ತಾ ಇದಿಷ್ಟು ಈಗ ಏನು ಹೇಳಿದೀವಿ, ಇದಕ್ಕೆ ಸಂಬಂಧಪಟ್ಟ ಶಾಸಕರು, ಸಂಬಂಧಪಟ್ಟ ಮಂತ್ರಿಗಳು, ಆದರೆ ಮುಖ್ಯಮಂತ್ರಿಗಳಿಗೂ ನಾವು ಮನವಿ ಕೊಡೋ ಮಟ್ಟಕ್ಕೆ ಇದು ಹೋಗ್ತೀವಿ. ಈ ಕೂಡಲೇ ಈಗಿನಿಂದ ನಾವು ಕಾರ್ಯಪ್ರವೃತ್ತರಾಗ್ತಾ ಇದ್ದೀವಿ ಅಂತೇಳಿ ಈ ಒಕ್ಕೂಟದ ಮೂಲಕ ಇವತ್ತು ನೂತನ ಪದಾಧಿಕಾರಿಗಳ ನೇತೃತ್ವದಲ್ಲಿ ನಾನು ಇದನ್ನು ಒತ್ತಾಯಿಸ್ತಾ ಇದ್ದೇನೆ.
ಉಪನ್ಯಾಸಕರಾದ ಮಂಜುನಾಥ್ ಅವರು ಮಾತನಾಡಿ, ಭರತ್ ರವರ ಅಧ್ಯಕ್ಷತೆಯಲ್ಲಿ ಹಳೆಯ ವಿದ್ಯಾರ್ಥಿಗಳ ಒಕ್ಕೂಟವನ್ನು ಸ್ಥಾಪನೆ ಮಾಡಿದ್ದೇವೆ ಎಂದು ಹೇಳಿದ್ದಾರೆ.
ಈ ದಿನ ಶ್ರೀಯುತ ಭರತ್ರವರ ಅಧ್ಯಕ್ಷತೆಯಲ್ಲಿ ಹಳೆಯ ವಿದ್ಯಾರ್ಥಿಗಳ ಒಕ್ಕೂಟ ಎಂಬ ಒಂದು ಒಕ್ಕೂಟವನ್ನು ಸ್ಥಾಪನೆ ಮಾಡಿದ್ರು. ಅವರು ವಾರದಿಂದ ಬಂದು ಕೇಳಿದ್ರು, ಶಾಲೆಯ ಮಕ್ಕಳ ಹಿತದೃಷ್ಟಿಯಿಂದ ಶೈಕ್ಷಣಿಕ ಚಟುವಟಿಕೆಗಳಿಗೆ ಒಂದು ಶಾಲೆಯ ಅಟ್ಮಾಸ್ಫಿಯರನ್ನು ನೋಡಿ ಇಲ್ಲೊಂದು ಅಭಿವೃದ್ಧಿ ಮಾಡಬೇಕನ್ನೋ ಕಾರಣದಿಂದ ಇಲ್ಲೊಂದು ಒಕ್ಕೂಟ ಮಾಡಬೇಕು ಅಂತ ಕೇಳ್ಕೊಂಡು ಬಂದರು. ಸರಿ ಸರ್, ಖಂಡಿತ ಶಾಲೆಯ ಅಭಿವೃದ್ಧಿ ದೃಷ್ಟಿಯಿಂದ, ಮಕ್ಕಳ ಶೈಕ್ಷಣಿಕ ಪ್ರಗತಿ ದೃಷ್ಟಿಯಿಂದ ಏನೆಲ್ಲ ಸಪೋರ್ಟ್ ಬೇಕು ಅದನ್ನು ನಾವು ಶಾಲೆ ಕಡೆಯಿಂದ ನಿಮಗೆ ಕೊಡ್ತೀವಿ. ಹಲವಾರು ಕೆಲಸ ಕಾರ್ಯಗಳಿವೆ ನಮ್ಮಲ್ಲಿ. ಏಕೆಂದರೆ 5-6 ಬಿಲ್ಡಿಂಗ್ಗಳು ಸೋರ್ತಾ ಇದ್ದಾವೆ, ಅದಕ್ಕೆ ಶೀಟ್ ಹಾಕಿಸ್ಬೇಕು. ಜೊತೆಗೆ ಅಲ್ಲಿ ನಗರಸಭೆಯ ಕಡೆ ಕಾಂಪೌಂಡ್ ಇದೆ, ಅದನ್ನು ಮಕ್ಕಳು ಆರಿ ಆ ಕಡೆ ದಾಟ್ತಾರೆ. ಅದ್ರ ಬಗ್ಗೆನೂ ಸಹ ಅವ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಸರ್, ಅದು ಕಾಂಪೌಂಡ್ ಒಂದು ರೈಸ್ ಆಗಬೇಕು, ಮಕ್ಕಳಿಗೆ ಒಂದು ಶೌಚಾಲಯ ವ್ಯವಸ್ಥೆ ಇದೆ ಶೌಚಾಲಯ, ಆದರೆ ಈ ಮಕ್ಕಳ ಕಾಲೇಜು ಮತ್ತು ಹೈಸ್ಕೂಲಿಗೆ ಒಂದೇ ಶೌಚಾಲಯ ಇರೋದ್ರಿಂದ ಅದು ಸಾಲ್ತಾ ಇಲ್ಲ, ಹೈಟೆಕ್ ಶೌಚಾಲಯ ಆಗಬೇಕು ಅಂತ ಕೇಳ್ಕೊಂಡ್ವಿ. ಖಂಡಿತ ಮುಂದಿನ ದಿನಗಳಲ್ಲಿ ನಾವು ಹಲವಾರು ಸಂಸ್ಥೆ ಸಂಘಗಳ ಸಹಕಾರದಿಂದ ಈ ಕಾಲೇಜನ್ನು ಅಭಿವೃದ್ಧಿ ಮಾಡ್ತೀವಿ ಸರ್. ನಾವಿಲ್ಲೊಂದು ಹಳೆ ವಿದ್ಯಾರ್ಥಿ ಒಕ್ಕೂಟವನ್ನು ಲಾಂಚ್ ಮಾಡಬೇಕು ಅಂತ ಕೇಳ್ಕೊಂಡಾಗ ನಮಗಂತೂ ಭಾಳ ಸಂತೋಷ ಆಯಿತು. ಮಕ್ಕಳು ಸಹ ಅಷ್ಟೇ ಅವರ ಒಂದು ಕಾರ್ಯಕ್ರಮದಲ್ಲಿ ಭಾಳ ಸಂತೋಷವಾಗಿ ಭಾಗವಹಿಸಿದರು. ನಾವು ಅಷ್ಟೇ, ಏಕೆಂದರೆ ಇದು 175 ವರ್ಷಗಳ ಇತಿಹಾಸ ಇರುವಂಥ ಒಂದು ಪ್ರೌಢಶಾಲೆ. ಹಾಗಾಗಿ ಈ ಶಾಲೆ ಅಭಿವೃದ್ಧಿ ಆಗಬೇಕು. ಅಭಿವೃದ್ಧಿಯ ಮೂಲಕ ಮಕ್ಕಳು ಸಹ ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಿ ಈ ಜಿಲ್ಲೆಗೆ ಮತ್ತು ಶಾಲೆಗೆ, ಆ ಪೋಷಕರಿಗೆ ಮತ್ತು ಈ ಹಳೆಯ ವಿದ್ಯಾರ್ಥಿ ಒಕ್ಕೂಟಕ್ಕೆ ಒಂದು ಹೆಸರನ್ನು ತರಬೇಕು ಅಂತ ನಾನು ಕಳಕಳಿಯವಾಗಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಈ ಸಂದರ್ಭದಲ್ಲಿ ಗೌರವ ಅಧ್ಯಕ್ಷರಾದ ರಮೇಶ್, ಪ್ರಧಾನ ಕಾರ್ಯದರ್ಶಿ ಎಂ ವೆಂಕಟೇಶ್, ಬಸವರಾಜ್, ಭರತ್ ಬಿ, ಉಪಾಧ್ಯಕ್ಷರಾದ ಕುಮಾರ್, ಜಯದೇವ್, ಕಾರ್ಯದರ್ಶಿ ಸುರೇಶ್, ಬಾಲಕೃಷ್ಣ ಉಪಸ್ಥಿತರಿದ್ದರು.